ಸರ್.
ಸರ್, ನಮಸ್ಕಾರ. JCB photo ಕಳಿಸಿಲ್ಲ, ಏನು ವಿಷಯ?
ಅದೇ ಸರ್, ಆಪ್ರೇಟರ್ ಬೇಕಾಗಿತ್ತು.
ಸರ್, ಎಷ್ಟು ಜನ ಬೇಕು?
ಒಬ್ಬನೇ ಸರ್.
ಸರ್, ಎಷ್ಟು ಗಾಡಿ ಇದೆ ನಿಮ್ಮ ಕಡೆ ಪ್ರೆಸೆಂಟು?
JCB ಒಂದೇ ಇರೋದು, ಇಟಾಚಿ ಎರಡವೆ.
ಈಗ JCB ಬೇಕಾ, ಇದು ಇಟಾಚಿಗೆ ಬೇಕಾ ಆಪ್ರೇಟ್ರು?
JCB, JCB, JCB.
Sir, ತಿಂಗಳು ಎಷ್ಟು ಅವ್ರಿಗೆ ಅಮೌಂಟು?
ಸರ್, 18,000.
ಸರ್, ಅದು ಉಳ್ಕೊಳ್ಳೋ ವ್ಯವಸ್ಥೆ, ಊಟದ ವ್ಯವಸ್ಥೆ, ರೂಮ್ನ ವ್ಯವಸ್ಥೆ ಎಲ್ಲ ನಿಮ್ಮ ಕಡೆನಾ?
ಹೌದು.
ಸರ್, ಅವರು ನೀವು ಪೇಮೆಂಟ್ ಕೊಡೋ ಅಲ್ದೇ ಬೇರೆ ಬೇರೆ ಅಮೌಂಟ್ ಏನೋ ಸಿಗುತ್ತಾ ಡೈಲಿ?
ಹೌದು ಸರ್, ಬಾಡ ಸಿಗುತ್ತೆ.
ಎಷ್ಟು ಸಿಗುತ್ತೆ ಡೈಲಿ?
ಸರ್, ಒಂದು 200. ಕೆಲವೊಂದು ಸಲ 300, ಡಿಪೆಂಡ್ಸ್, ವರ್ಕ್ ಮೇಲೆ ಡಿಪೆಂಡ್ಸ್.
ಸರ್, ಏನು ನಿಮ್ಮ ಕೆಲಸ ಅದು ಗಾಡಿದು?
ಸರ್, ಆ್ಯಕ್ಚುಲಿ ನಮ್ಮದು ಸ್ವಂತ ಕೆಲಸ, ಪೈಪ್ಲೈನು. ಹ್ಞೂ ಸರ್.
ಆ ಕೆಲಸಕ್ಕನ ಎಲ್ಲಿ ಲೊಕೇಶನ್ ಇರೋದು ನೀವು ಗಾಡಿ?
ಸರ್, ಗಾಡಿ ಪ್ರೆಸೆಂಟ್ ಇರೋದು ಅರಸೀಕೆರೆ ಬಾಣಾವರ.
ನಿಮ್ದು ಯಾವ ಡಿಸ್ಟಿಕ್ಕು?
ನಾನು ಪ್ರೆಸೆಂಟ್ ಇರೋದು ತುಮಕೂರಲ್ಲಿ.
ಓಕೆ.
ಬಟ್ ವರ್ಕ್ ಇರೋದು ಇವಾಗ ಅರಸೀಕೆರೆ ಬಾಣಾವರದಲ್ಲಿ.
ಹಾಂ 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 ನಿಮ್ಗೆ ಅದೇ
ಅಲ್ಲೊಂದು ಒಂದು ತಿಂಗಳಾಗ್ತಿದ್ದಂಗೆ ತಿರ್ಗಿ ತುಮಕೂರಿಗೆ ಶಿಫ್ಟ್ ಆಗ್ತೀವಿ.
ಸರ್, ನಿಮ್ಮ ತುಮಕೂರು ಡಿಸ್ಟಿಕ್ ಅವ್ರು ಆಗ್ಬೇಕಾ, ಇಡೀ ಕರ್ನಾಟಕ ಎಲ್ಲಿಂದ ಬಂದ್ರೆ ನಡೀತಾ ಆಪ್ರೇಟ್ರು?
ಈ ವರ್ಕ್ ಮುಗೀತಿದ್ದಂಗೆ. ಎಲ್ಲಿಂದ ಬಂದರೂ ನಡೆಯುತ್ತೆ ಸರ್. ಹಿಂದಿಯವರು, ಕನ್ನಡದವರು ಯಾರಾದರೂ ಆಯಿತು, ಓಕೆ.
ಹಾಂ ಹಾಂ ಓಕೆ ಸರ್, ಅದು ವಿಡಿಯೋ ಸಬ್ಮಿಟ್ ಮಾಡ್ತೀನಿ.
ನಮಗೇನು ಕೆಲಸ ಆಗಬೇಕಷ್ಟೇ. ಹ್ಞೂ ಸರ್.
NBN Kannada YouTube channel ನೋಡಿ ಯಾರನ್ನ ಬಂದರೆ ಬಂದವ್ರನ್ನ ಸ್ವಲ್ಪ ಚೆನ್ನಾಗಿ ನೋಡ್ಕೊಡ್ರಿ, ಊಟ ಕೊಟ್ಟು ರೂಮ್ ವ್ಯವಸ್ಥೆ ಚೆನ್ನಾಗಿ ನೋಡಿಕೊಂಡು.
ಇಲ್ಲ sir, 100%, 100% sir, ಅದರಲ್ಲೇನಿಲ್ಲ.
Okay, okay sir, thank you sir.
Okay, thank you.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಇದ್ದಲ್ಲಿ ನಮ್ಮ ಈ ವಾಟ್ಸ್ಆಪ್ ಸಂಖ್ಯೆಗೆ ಡೀಟೇಲ್ಸ್ ಅನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲ್ ಎಲ್ಲಿರುತ್ತೆ ಅಂದ್ರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.